ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಬಾಂಗ್ಲಾದೇಶದಲ್ಲಿ ಈಗ ಹೊಸ ಅವಧಿ ಅಂತ ಅಂದರೆ ಇನ್ನೊಂದು ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದೆ. ಈ ಸರ್ಕಾರದ ಅಡಿಯಲ್ಲಿ ಹಿಂದೂಗಳ ಪರಿಸ್ಥಿತಿ ಏನಾಗಬಹುದು? ಈ ಹಿಂದೆ ಇದ್ದ ರೀತಿಯಲ್ಲೇ ಏನಾದರೂ ಆತಂಕದ ಸ್ಥಿತಿ ಇರುತ್ತಾ, ಒಂದಷ್ಟು ಸುಧಾರಿಸುತ್ತಾ, ಇದೆಲ್ಲದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಈಗ ಬಾಂಗ್ಲಾದೇಶ್ ನ್ಯಾಷನಲ್ ಪಾರ್ಟಿ ಚುನಾವಣೆಯಲ್ಲಿ ಭರ್ಜರಿ ಜಯ ಗಳಿಸಿದೆ. ಇಪ್ಪತ್ತು ವರ್ಷಗಳಾದ ಮೇಲೆ ಅಜ್ಞಾತವಾಸ ಆದ ಮೇಲೆ Tarique Rahman ಜನಾದೇಶವನ್ನು ಪಡೆದುಕೊಂಡು ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವತ್ತ ಮುಂದೆ ಸಾಗ್ತಾ ಇದ್ದಾರೆ. ಭಾರತದೊಂದಿಗಿನ ಬಾಂಗ್ಲಾದೇಶದ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ನೂತನ ಸರ್ಕಾರ ಯಾವ ರೀತಿಯಲ್ಲಿ ನಿರ್ವಹಿಸುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಕಾದು ನೋಡಬೇಕು. ಖಲೀದಾ ಜಿಯಾ ಹಾಗೆ ಜಿಯಾವುರ್ ರೆಹಮಾನ್ ನೇತೃತ್ವದ ಪಾರ್ಟಿ ಈಗ ಚುನಾವಣೆಯಲ್ಲಿ ಬಹುತೇಕ ಗೆಲುವು ಸಾಧಿಸಿರೋದನ್ನ ಇಲ್ಲಿ ಗಮನಿಸ್ತಾ ಇದ್ದೀವಿ ನಾವು. ಈ ಇಂಥ ಒಂದು ಸಂದರ್ಭದಲ್ಲಿ ಎರಡು ವರ್ಷಗಳ ಹಿಂದೆ ದೇಶದಲ್ಲಿ ಉಂಟಾದಂಥ ಆಂತರಿಕ ಗಲಭೆ ಹಾಗೆ ರಾಜಕೀಯ ಪ್ರಕ್ಷುಬ್ಧತೆ ಏನಿತ್ತು, ಈ ಕಾರಣದಿಂದ ದೇಶದ ಪ್ರಧಾನಿಯಾಗಿದ್ದ Sheikh Hasina ಪದಚ್ಯುತರಾಗಿ ಭಾರತದ ಆಸರೆಯಲ್ಲಿದ್ದಾರೆ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಚುನಾಯಿತ ಸರ್ಕಾರಕ್ಕೆ ಎಲ್ಲ ಬಗೆಯ ಸಹಕಾರ ಕೊಡ್ತೀವಿ, ನೆರವು ನೀಡೋದಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಈ ವೇಳೆ ಗುರುತರವಾದಂಥ ಕ್ರಿಮಿನಲ್ ಆರೋಪಗಳ ಹಿನ್ನೆಲೆಯಲ್ಲಿ ಪದಚ್ಯುತ ಪ್ರಧಾನಿ ಹಸೀನಾ ಅವರನ್ನ ತಮಗೆ ಒಪ್ಪಿಸಬೇಕು ಅಂತ BNP ನಾಯಕ ಈಗ ಭಾರತವನ್ನ ಕೇಳ್ಕೊಂಡಿದ್ದಾರೆ. ಬಾಂಗ್ಲಾದೇಶಕ್ಕೆ ಬೇಕಾದ ಸಹಕಾರ ಕೊಡ್ತೀವಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳ್ಕೊಂಡಿದ್ದಾರೆ. ಹಸೀನಾ ಹಸ್ತಾಂತರದ ವಿಚಾರದಲ್ಲಿ ಯಾವ ರೀತಿ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. ಅದಕ್ಕಿನ್ನೂ ಯಾವುದೇ ಕ್ಲಾರಿಟಿ ಸಿಕ್ಕಿಲ್ಲ. ಈ ಹಿಂದೆ ಹಸೀನಾ ಆಡಳಿತ ತಾರಿಕ್ ವಿರುದ್ಧ ಕ್ರಿಮಿನಲ್ ಆರೋಪಗಳನ್ನು ಹೊರಿಸಿ ಅವರಿಗೆ ಶಿಕ್ಷೆಯನ್ನು ಕೂಡ ಘೋಷಿಸಿತ್ತು. ಆದರೆ ಈಗ ದೇಶದಲ್ಲಿ ರಾಜಕೀಯ ಸನ್ನಿವೇಶ ಕಂಪ್ಲೀಟ್ ಚೇಂಜ್ ಆಗಿದೆ. ಹಾಗೆ ಯೂನುಸ್ ಸರ್ಕಾರ ಹಸೀನಾಗೆ ಗಲ್ಲು ಶಿಕ್ಷೆ ವಿಧಿಸಿದ್ದು, ಹಸೀನಾ ಹಸ್ತಾಂತರದ ವಿಚಾರದಲ್ಲಿ ತಾರಿಕ್ ಸರ್ಕಾರ ಕಠಿಣ ನಿಲುವನ್ನ ಅನುಸರಿಸಿದ್ರೆ ಇದಕ್ಕೆ ಭಾರತದ ವಿದೇಶಾಂಗ ನೀತಿ ಹಾಗೆ ಉತ್ತರ ಏನು ಅನ್ನೋದು ಕೂಡ ಇಲ್ಲಿ ಗಂಭೀರವಾಗಿರೋ ಪ್ರಶ್ನೆ. ಇನ್ನು ಬಾಂಗ್ಲಾದಲ್ಲಿ ಈಗಾಗಲೇ ಹಿಂದೂಗಳ ಪರಿಸ್ಥಿತಿ ಅಂತ ಬಂದಾಗ ಅಲ್ಲಿನ ದೇವಾಲಯಗಳ ಮೇಲೆ ಆಕ್ರಮಣ ಮಾಡಿದ್ರು, ವ್ಯಾಪಕ ಹಿಂಸಾಚಾರ ಕೂಡ ನಡೀತು. ಇದು ಭಾರತದಿಂದ ವ್ಯಾಪಕ ಖಂಡನೆ ಹಾಗೆ ಪ್ರತಿಭಟನೆಗೂ ಕೂಡ ಕಾರಣ ಆಯಿತು. ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರಾದ ಹಿಂದೂ ಸಮುದಾಯ ಹಾಗೆ ಅವರ ಆಸ್ತಿ ಪಾಸ್ತಿಯನ್ನ ಸಂರಕ್ಷಣೆ ಮಾಡೋ ಕೆಲಸವನ್ನ ಈಗ ತಾರಿಕ್ ಸರ್ಕಾರ ನಿರ್ವಹಿಸೋದು ಅನಿವಾರ್ಯ ಅಂತಾನೆ ಹೇಳಬೇಕು. ಈಗ ಸದ್ಯ ದೇಶದಲ್ಲಿರೋ ಹಿಂದೂಗಳ ಸಂಖ್ಯೆಯನ್ನು ಅಲ್ಲಿ ಕಮ್ಮಿ ಇಲ್ಲ. ಮಿಗಿಲಾಗಿ ಢಾಕಾದಲ್ಲಿ ಹಿಂದೂಗಳ ಬಹುಮತಗಳಿಂದಾನೇ ಅಲ್ಲಿನ ಅಭ್ಯರ್ಥಿ ಗೆದ್ದಿರೋದು. ಸೊ ಇದು ಒಂದು ರೀತಿ ಗಮನಿಸಬೇಕಾಗಿರೋ ವಿಚಾರ. ಬಾಂಗ್ಲಾ ವಿಚಾರದಲ್ಲಿ ಭಾರತ ಕಳೆದ ಐವತ್ತು ವರ್ಷಗಳಿಂದ ಒಂದೇ ಬಗೆಯ ವಿದೇಶಾಂಗ ನೀತಿಯನ್ನ ಹೊಂದಿದೆ. ಇದರಲ್ಲಿ ಯಾವ ಬದಲಾವಣೆಯಂತೂ ಇಲ್ಲ. ಗಂಗಾ ಮತ್ತು ಬ್ರಹ್ಮಪುತ್ರ ನದಿ ನೀರು ಹಂಚಿಕೆ ಹಾಗೆ ವಾಣಿಜ್ಯ ವಿನಿಮಯದ ವಿಚಾರದಲ್ಲಿ ಉಭಯ ದೇಶಗಳ ನಡುವೆ ದ್ವಿಪಕ್ಷೀಯ ಮಾತುಕತೆ ನಡೆದಿದ್ದು, ಈಗ ಚುನಾಯಿತ ಸರ್ಕಾರ ಬಂದಿರೋ ಕಾರಣ ನೆನೆಗುದಿಗೆ ಬಿದ್ದ ಪ್ರಮುಖ ಒಪ್ಪಂದಗಳಿಗೆ ಈಗ ಮರುಚಾಲನೆ ಸಿಗಬೇಕಾಗಿದೆ.
ಆದರೆ ಬಾಂಗ್ಲಾದೇಶದ ಆಂತರಿಕ ಆಡಳಿತ ನಿರ್ವಹಣೆ ಮೇಲೆ ಪಾಕಿಸ್ತಾನ ಒಂದು ರೀತಿ ಪರೋಕ್ಷವಾಗಿ ತನ್ನ ಕಾರುಬಾರನ್ನ ತೋರಿಸ್ತಾ ಇರೋದು ಕೂಡ ಇಲ್ಲಿ ಪ್ರಶ್ನಾರ್ಹವಾಗಿದೆ. ಬಾಂಗ್ಲಾದೇಶದಲ್ಲಿರೋ ಮುಸ್ಲಿಂ ಸಮುದಾಯವನ್ನ ಮುಂದೆ ಇಟ್ಕೊಂಡು ಪಾಕಿಸ್ತಾನ ಭಾರತದ ವಿರುದ್ಧ ಹುಳಿ ಹಿಂಡೋ ಕೆಲಸವನ್ನ ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ. ಈ ನಿಟ್ಟಿನಲ್ಲಿ ನೂತನ ಸರ್ಕಾರ ಭಾರತದ ಜೊತೆ ಎಲ್ಲಾ ರೀತಿಯಲ್ಲಿ ಸೌಹಾರ್ದಯುತ ಸಂಬಂಧಗಳನ್ನ ಕಾಪಾಡಿಕೊಳ್ಳೋದಕ್ಕೆ ಹಾಗೆ ಪಾಕ್ ಜೊತೆ ಅಂತರವನ್ನು ಕೂಡ ಕಾಯ್ದುಕೊಳ್ಬೇಕಾಗತ್ತೆ. ಒಟ್ನಲ್ಲಿ ಭಾರತದೊಂದಿಗಿನ ಬಾಂಗ್ಲಾದೇಶದ ಅಂತಾರಾಷ್ಟ್ರೀಯ ಸಂಬಂಧಗಳನ್ನ ನೂತನ ಸರ್ಕಾರ ಯಾವ ರೀತಿ ಮ್ಯಾನೇಜ್ ಮಾಡುತ್ತೆ ಅನ್ನೋದೇ ಇಲ್ಲಿ ಕುತೂಹಲ. ಇನ್ನು ನಿಮಗೆ ಗೊತ್ತೇ ಇದೆ, ಈ ರೀಸೆಂಟಾಗಿ ಬಾಂಗ್ಲಾದೇಶದಲ್ಲಿ ಕಂಡು ಕಂಡ ಕಡೆ ಅಂದರೆ ಹಿಂದೂಗಳ ಮೇಲೆ ಯಾವ ರೀತಿ ದಾಳಿ ಮಾಡಿದ್ರು, ಮನೆಗಳಿಗೆ ಬೆಂಕಿ ಹಚ್ಚಿದ್ರು, ಯುವತಿಯರ ಮೇಲೆ ಅತ್ಯಾಚಾರ ಮಾಡಿದ್ರು, ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ರು, ಲೂಟಿ ಮಾಡಿದ್ರು. ಈ ಕಳೆದ ಒಂದೂವರೆ ವರ್ಷದಲ್ಲಿ ಪಾಕಿಸ್ತಾನಕ್ಕಿಂತ ಕಡೆಯಾಗಿ ಬಾಂಗ್ಲಾ ವರ್ತಿಸ್ಬಿಡ್ತು ಅಂತ ಹೇಳ್ಬೋದು. ಸೊ ಈಗಲೂ ಅಲ್ಲಿನ ಅಲ್ಪಸಂಖ್ಯಾತ ಸಮುದಾಯ ಭಯದಲ್ಲೇ ಬದುಕೋ ಸ್ಥಿತಿ ಇದೆ. Sheikh Hasina ಅವರ ಸರ್ಕಾರ ಹೋಗಿದ್ದೇ ಹೋಗಿದ್ದು ಎರಡು ಸಾವಿರಕ್ಕೂ ಹೆಚ್ಚು ಕೋಮು ಹಿಂಸಾಚಾರಗಳ ಕೂಗನ್ನ ಬಾಂಗ್ಲಾ ಕೇಳಿಸ್ಕೊಂಡಿದೆ. ಈ ದೌರ್ಜನ್ಯ ಮಿತಿ ಮೀರಿದ್ದಕ್ಕೇನೆ ಅಲ್ಪಸಂಖ್ಯಾತ ಸಮುದಾಯಗಳನ್ನ ಪ್ರತಿನಿಧಿಸೋ ಬಾಂಗ್ಲಾದೇಶ ಹಿಂದೂ ಬೌದ್ಧ ಕ್ರಿಶ್ಚಿಯನ್ ಏಕತಾ ಮಂಡಳಿ ಮೊಹಮ್ಮದ್ ಯೂನಿಸ್ ನೇತೃತ್ವದ ಮಧ್ಯಂತರ ಸರ್ಕಾರ ಹಿಂಸಾಚಾರವನ್ನ ನಿರ್ಲಕ್ಷಿಸ್ತಾ ಇದೆ ಅಂತ ಆರೋಪ ಮಾಡಿತ್ತು. ಚುನಾವಣಾ ಅವಧಿಯಲ್ಲೂ ಕೂಡ ಅಲ್ಪಸಂಖ್ಯಾತರ ಮೇಲೆ ಸಾಕಷ್ಟು ದಾಳಿಗಳಾಗಿರೋದ್ರ ಬಗ್ಗೆ ವರದಿ ಇದೆ. ಸೊ ಇಲ್ಲಿ ಹಾದಿ ಹತ್ಯೆಯಿಂದ ಹಿಂಸಾಚಾರದ ಹಾದಿ ಜಾಸ್ತಿ ಆಯಿತು ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಹದಿನೆಂಟಕ್ಕೆ ಇಸ್ಲಾಮಿಸ್ಟ್ ನಾಯಕ ಶರೀಫ್ ಉಸ್ಮಾನ್ ಹದಿ ಅವರ ಹತ್ಯೆ ಆದ್ಮೇಲೆ ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ದಾಳಿಗಳು ಜಾಸ್ತಿ ಆದ್ವು. ಹಾದಿ ಹತ್ಯೆಯ ಕೆಲವೇ ಗಂಟೆಗಳಲ್ಲಿ ಉತ್ತರ ಬಾಂಗ್ಲಾದ ಮೈಮೆನ್ಸಿಂಗ್ ಪ್ರದೇಶದಲ್ಲಿ ಇಪ್ಪತ್ತೇಳು ವರ್ಷದ ಹಿಂದೂ ಯುವಕನನ್ನ ಗುಂಪೊಂದು ಕ್ರೂರವಾಗಿ ಕೊಂದು ಮರಕ್ಕೆ ನೇಣು ಹಾಕಿ ಸುಟ್ಟು ಹಾಕಿತ್ತು. ಈ ಕೃತ್ಯದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಇಡೀ ಬಾಂಗ್ಲಾದ ಹಿಂದೂಗಳು ಕೈಯಲ್ಲಿ ಜೀವ ಹಿಡ್ಕೊಂಡು ಬದುಕೋ ರೀತಿಯಲ್ಲಾಯಿತು. ಜಮಾತ್ ಇ ಇಸ್ಲಾಮಿ ಕಾರ್ಯಕರ್ತರು ಮುಖ್ಯವಾಗಿ ಅಲ್ಪಸಂಖ್ಯಾತರನ್ನೇ ಟಾರ್ಗೆಟ್ ಮಾಡಿದ್ರು. ಈ ಹಿಂಸಾಚಾರದಲ್ಲಿ ಭಾಗಿಯಾಗಿದ್ದವರನ್ನ ಕಾನೂನು ವ್ಯಾಪ್ತಿಗೆ ತರೋ ಕೆಲಸವನ್ನಾಗ್ಲಿ, ಅವರನ್ನ ಅರೆಸ್ಟ್ ಮಾಡುವಂತಹ ಕೆಲಸವಾಗ್ಲಿ ಆಗಿನ ಬಾಂಗ್ಲಾ ಸರ್ಕಾರ ಮಾಡಲಿಲ್ಲ ಅನ್ನೋದೇ ಹಿಂದೂ ಸಂಘಟನೆಗಳ ಆರೋಪ, ಆತಂಕ. ಕಾನೂನಿನ ಭಯ ಇಲ್ಲದ ಕಾರಣ ಹಿಂಸಾಚಾರ ತೀವ್ರ ಸ್ವರೂಪಕ್ಕೆ ಹೋಯಿತು. ಸೊ ಹಿಂದೂಗಳನ್ನು ರಕ್ಷಣೆ ಮಾಡೋದಕ್ಕೆ ಈಗ ತಾರಿಕ್ಗೆ ಸಾಧ್ಯ ಆಗುತ್ತಾ ಅನ್ನೋ ಪ್ರಶ್ನೆ ಇಲ್ಲಿ ಸಹಜವಾಗಿ ಕ್ರಿಯೇಟ್ ಆಗುತ್ತೆ. ಬಾಂಗ್ಲಾದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಅದ್ರ ಪೈಕಿ ದೊಡ್ಡ ಸವಾಲಿರೋದು ಅಂತ ಅಂದ್ರೆ ಅಲ್ಪಸಂಖ್ಯಾತ ಸಮುದಾಯವನ್ನ ರಕ್ಷಣೆ ಮಾಡೋದು. ಭಾರತದ ಜೊತೆ ಸಂಬಂಧವನ್ನ ಸುಧಾರಿಸ್ಕೊಳ್ಳೋದಕ್ಕೆ ತಾರಿಕ್ ತಮ್ಮ ದೇಶದಲ್ಲಿ ಹಿಂದೂ ಸಮುದಾಯದ ಜೀವ ಭಯವನ್ನ ನಿವಾರಿಸಲೇಬೇಕಾಗತ್ತೆ.
ಹಾಗೆ ಅಲ್ಪಸಂಖ್ಯಾತರ ಬಗ್ಗೆ ತಾರಿಕ್ ಮೃದು ಧೋರಣೆಯನ್ನ ಹೊಂದಿದ್ದಾರೆ ಅಂತಾನೂ ಹೇಳಬಹುದು. ಢಾಕಾದಲ್ಲಿ ನಡೆದಂತಹ ಸಾರ್ವಜನಿಕ ಸಭೆಯಲ್ಲಿ ವಿವಿಧ ಸಮುದಾಯಗಳ, ಜಾತಿಗಳ ಹಾಗೆ ಧರ್ಮಗಳ ಜನರು ನಮ್ಮ ದೇಶದಲ್ಲಿ ವಾಸ ಮಾಡ್ತಿದ್ದಾರೆ, ಅವರ ಹಿತ ಕಾದು ಹೊಸ ಬಾಂಗ್ಲಾವನ್ನ ನಿರ್ಮಿಸಬೇಕು ಅನ್ನೋ ಮಾತನ್ನ ಹೇಳಿದ್ರು. ಹಾಗೆ ದೀಪು ಚಂದ್ರದಾಸ್ ಅನ್ನೋ ಹಿಂದೂ ಯುವಕನ ಹತ್ಯೆಯನ್ನ ಬಲವಾಗಿ ಖಂಡಿಸಿದ್ರು. ಯಾವುದೇ ಬೆಲೆ ತೆತ್ತಾದ್ರೂ ಬಾಂಗ್ಲಾದಲ್ಲಿ ಶಾಂತಿ ಕಾಪಾಡ್ತೀವಿ ಅಂತ ಹೇಳ್ಕೊಂಡಿದ್ರು. ಹಾಗೇನೆ ನಾಲ್ಕು ಕ್ಷೇತ್ರದಿಂದ ಗೆದ್ದಂಥ BNP ಅಭ್ಯರ್ಥಿ ಸ್ವಾತಂತ್ರ್ಯ ಹೋರಾಟಗಾರ ಫಜ್ಲೂರ್ ರೆಹಮಾನ್ ಚುನಾವಣಾ ಪ್ರಚಾರದ ವೇಳೆ ಹಿಂದೂಗಳು ಬಾಂಗ್ಲಾವನ್ನ ತೊರೆಯದ ರೀತಿ ಮನವಿ ಮಾಡಿಕೊಂಡಿದ್ರು. ನಿಮ್ಮ ಸ್ವಂತ ದೇಶವನ್ನ ತೊರೆಯೋ ಬಗ್ಗೆ ಯಾವತ್ತಿಗೂ ಯೋಚನೆ ಮಾಡಬೇಡಿ, ಯಾವಾಗಲೂ ನಿಮ್ಮ ಜೊತೆ ಇರ್ತೀವಿ. ಈ ಹಿಂದೆ ನಾವೆಲ್ಲರೂ ಸೇರಿ ಪಾಕಿಸ್ತಾನದ ಹಿಡಿತದಿಂದ ಬಾಂಗ್ಲಾವನ್ನ ಮುಕ್ತಗೊಳಿಸಿದ್ವಿ. ಹಿಂದೂ ಮುಸ್ಲಿಮರು ಬಾಂಗ್ಲಾದ ಎರಡು ಕೈಗಳಿದ್ದ ಹಾಗೆ ಒಂದು ಕೈ ಮುರಿದ್ರೂ ದೇಶಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿದ್ರು. ಸೊ ಇದನ್ನ ಗಮನಿಸಿದ್ರೆ BNPಯ ಸಿದ್ಧಾಂತ ಎಲ್ಲರನ್ನೂ ಒಳಗೊಳ್ಳುವಂತಹ ಬಾಂಗ್ಲಾ ಅಂತ ಹೇಳಬಹುದು. ಎರಡ್ ಸಾವಿರದ ಇಪ್ಪತ್ತಾರರ ತನಕ BNP ಹಾಗೇನೆ ಜಮಾತ್ ಇ ಇಸ್ಲಾಮಿ ಆಡಳಿತದ ಪರಿಸ್ಥಿತಿ ಸುಧಾರಿಸಿಲ್ಲ. ಎರಡ್ ಸಾವಿರದ ಒಂಬತ್ತರಲ್ಲಿ Sheikh Hasina ಸರ್ಕಾರ ಬಂದಾಗ ಪರಿಸ್ಥಿತಿ ಸ್ವಲ್ಪ ಸುಧಾರಿಸ್ತು ಅಂತ ಹೇಳ್ಬೋದು. ಆದರೂ ಎರಡ್ ಸಾವಿರದ ಹನ್ನೊಂದರಿಂದ ಹಿಂಸಾತ್ಮಕ ದಾಳಿಗಳು ಮಾತ್ರ ನಿಂತಿಲ್ಲ, ಕಮ್ಮಿ ಆಗೋ ಲಕ್ಷಣವೂ ಕೂಡ ಕಾಣಿಸ್ತಾ ಇಲ್ಲ. ಸೊ ದಾಳಿ ಭಯದಿಂದಾನೇ ಸಾವಿರಾರು ಹಿಂದೂಗಳು ದೇಶ ಬಿಡ್ತಾ ಇದ್ದಾರೆ. ಈಗ ತಾರಿಕ್ ಅಧಿಕಾರಕ್ಕೆ ಬಂದಿದ್ದಾರೆ, ಒಂದಷ್ಟು ಭರವಸೆಗಳನ್ನ ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಿದ್ರು, ಈಗ ಈಡೇರಿಸುವಂತಹ ಟೈಮ್ ಬಂದಿದೆ. ಸೊ ತಾರಿಕ್ ಆಡಳಿತದ ಅವಧಿಯಲ್ಲಿ ಅವರ ಕೈ ಅಂದ್ರೆ ತಾರಿಕ್ ಆಡಳಿತದ ಅವಧಿಯಲ್ಲಿ ಹಿಂದೂಗಳ ಪರಿಸ್ಥಿತಿ ಚೇಂಜ್ ಆಗಬಹುದಾ? ಭಯದ ವಾತಾವರಣ ಏನ್ ಕ್ರಿಯೇಟ್ ಆಗಿದೆ ಇದು ದೂರ ಆಗಬಹುದಾ? ದೇಶ ಬಿಡ್ತಾ ಇರುವಂತಹ ಹಿಂದೂಗಳು ಬಾಂಗ್ಲಾದಲ್ಲೇ ಉಳ್ಕೊಳ್ಳೋ ಮನಸ್ಸು ಮಾಡ್ತಾರಾ? ಹಿಂದೂಗಳ ರಕ್ಷಣೆ ನಿಜಕ್ಕೂ ತಾರೀಖ್ನಿಂದ ಆಗುತ್ತಾ? ಕಾದು ನೋಡಬೇಕು. ಸೊ ಈ ವಿಚಾರದ ಬಗ್ಗೆ ನಿಮ್ಗೆ ಹೇಗನ್ಸುತ್ತೆ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.